ಫ್ರೆಂಡ್ಸ್, ಹುಲಿ ಹೆಜ್ಜೆ ರಾತ್ರಿ ನಮ್ಮ ಯುವಕರು
ಕೇಕ್ ತರಕ್ಕೆ ಅಂತ ಹೋಗಿ ರೋಡಲ್ಲಿ ನೋಡ್ಬಿಟ್ಟು ಎದ್ರಕೊಬಿಟ್ಟವ್ರೆ.
ಯಾವ್ದಿದ ಈ ಕಡೆ ಈ ಕಡೆ ಹೋಯ್ತಾ? ಹಾ, ಹೆದರಿಕೆ ಆಗಿ ಬೆಳಗ್ಗೆ ಕರ್ಕೊಂಡ್ ಬಂದಿದ್ದೀನಿ ಎಲ್ಲರನ್ನೂ. Birthday boy centre fresh advertisement ಅಲ್ಲಿ ಬರ್ತಾ ಇದ್ದಾನೆ. ಅಯ್ಯಯ್ಯೋ,
ನಮಸ್ಕಾರ ಫ್ರೆಂಡ್ಸ್, ನಾನ್ ನಿಮ್ಮ ಹ್ಯಾಪಿ ಗೆಳೆಯ. ನಮ್ಮೂರಲ್ಲಿ ನಮ್ಮ ಸ್ನೇಹಿತರೆಲ್ಲ ಬರ್ತ್ಡೇ ಕೇಕ್ ತರಕ್ಕೆ ಅಂತ ಬೊಮ್ಲಪುರಕ್ಕೆ ಹೋಗ್ತಿರ್ಬೇಕಾದ್ರೆ ನಿನ್ನೆ ನೈಟು ಹುಲಿ ಪಾಸ್ ಆಗೋದ್ ನೋಡಿದ್ರಂತೆ. ಅದು ಹುಲಿನೋ ಚಿರತೆನೋ ಅಂತ ನೋಡ್ಕೊ ಬರಕ್ಕೆ ಹೋಯ್ತಾ ಇದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಹುಲಿ ಹೆಜ್ಜೆ ರಾತ್ರಿ ನಮ್ಮ ಯುವಕರು
ಕೇಕ್ ತರಕ್ಕೆ ಅಂತ ಹೋಗಿ ರೋಡಲ್ಲಿ ನೋಡ್ಬಿಟ್ಟು ಎದ್ರಕೊಬಿಟ್ಟವ್ರೆ.
ಯಾವ್ದಿದ ಚಿರತೆನಾ ಹುಲಿನ? ಈ ಕಡೆ ಈ ಕಡೆ ಹೋಯ್ತಾ? ಇದು ಉಲ್ಲೇಪುರ ಮತ್ತೆ ನಮ್ಮ ಶಿವಪುರದ ರೋಡು ಮಧ್ಯದಲ್ಲಿ.
ಅಣ್ಣ, ಯಾರ್ ನೋಡುತ್ತಾ ಇದ್ದೀರಾ?
ಹೋಗಿ ಹ್ಮ್ ಹ್ಮ್ ಹೆಂಗಿದೆ, ಮಿನಿ ಕಾರ್ಡ್ ಇದ್ದಂಗಿದೆ. ಇವನೇ ಹುಲಿ ನೋಡ್ದವನು, ಇವನೇ ಅವನ ಮಾವನಿಗೆ ಮಾವನಿಗೆ ಏನಾಗಬೇಕು?
ಯಾತಿಗೆ ಹೋಯ್ತಿದ್ದೆ ನೈಟು? ಅವನ ತಮ್ಮ ಬಾಮ ಇದ್ನಿಗೆ
ಮಾವನ ಕೇಕ್ ತರಕ್ ಹೋಗ್ಬೇಕಾದ್ರೆ ಈ ರೋಡಲ್ಲಿ ನೋಡ್ಬಿಟ್ಟು ಹುಲಿ ನೋಡಿದ ನಂತರ ರಾತ್ರಿ ಹಾ ಹೆದರಿಕೆ ಆಗಿ ಬೆಳಗ್ಗೆ ಕರ್ಕೊಂಬಂದಿದ್ದೀನಿ ಎಲ್ಲರನ್ನೂ. ಫ್ರೆಂಡ್ಸ್, Birthday Celebration ಮಾಡ್ತಾ ಇದ್ದಾರೆ. ಇವನೇ birthday boy centre fresh advertisement ಅಲ್ಲಿ ಬರ್ತಾ ಇದ್ದಾನೆ. ಸೆಂಟರ್ ಫ್ರೆಶ್ ಅಡ್ವರ್ಟೈಸ್ಮೆಂಟ್ಗೆ ಈ ಸೆಂಟರ್ ಫ್ರೆಶ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು.
ಮಾಮ್ಗಳು ಈಟೊತ್ ಗಂಟ ಎಲ್ಲಿ ಹೋಗಿದ್ರು?
ಜಾಗಿಂಗ್ ಹೋಗಿದ್ರು, ಸ್ವಲ್ಪ ಅದುಮ್ಕೊಂಡಿರ್ತೀರಾ? ಯೋಗ ನಿದ್ರೆಲಿದ್ರು.
ರಾಜ ಹುಲಿಯಾದ ನಾನು.
ಏನ್ ಗುರು ಇಷ್ಟೊಂದ್ ರಶ್?
ನೋಡೋಕೆ ಸಿಂಪಲ್ ಆಗಿದ್ದಾರೆ ಅಂತ ಅನ್ಕೋಬೇಡಿ, ತುಂಬಾ ದೊಡ್ಡ ವ್ಯಕ್ತಿ.
ಅಯ್ಯಯ್ಯಯ್ಯೋ, ಮೊಟ್ಟೆ.
ಬೇಡ, ಪರವಾಗಿಲ್ಲ, ಹಾಕು. ನಕ್ರ ಮಾಡ್ಬೇಡ.
ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನಣ್ಣ ಮಾಡಿದ್ರೆ.
ಪೊರ್ಗಿ ಪೊರ್ಗಿ.
ಏಯ್ ಏಯ್, ಯಾರೋ ಕೆಂಪಣ್ಣ ಗುರ್ಸಿದ್ದು? ಆ? ಏಯ್, ಯಾರ?
ಮಟನ್ ಹೊಡೆದ್ಬಿಟ್ಟು.
ಅಯ್ಯಯ್ಯಯ್ಯ.